ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಆಷಾಢ ಮಾಸದ ಗುರು ಪೂರ್ಣಿಮೆಯ ದಿನದಿಂದ, ಅಂದರೆ ಗುರು ಪೂರ್ಣಿಮೆಯ ದಿನದಂದು ಅಪ್ಪಾಜಿಯವರ ಅನುಷ್ಠಾನ ಪ್ರಾರಂಭ ಮಾಡಿ 21 ದಿನಗಳ ಕಾಲ ರಾತ್ರಿ ಇಡೀ ಅಮ್ಮನವರ ಮತ್ತು ನಾಗದೇವರ ಮಂತ್ರ ಜಪವನ್ನು ಮಾಡಿ ಪ್ರತಿದಿನವೂ ಅವತ್ತಿನ ಜಪದ ಫಲವಾಗಿ ಅವತ್ತಿನ ಜಪದ ರೂಪದಲ್ಲಿ ಅಗ್ನಿಮುಖೇನವಾಗಿ ಅಗ್ನಿಯ ಒಂದು ಮುಖ್ಯಾಂತರ ಹವಿಸ್ಸುಗಳನ್ನು ಕೊಡ್ತಾ, ಮಂತ್ರ ಜಪಕ್ಕೆ ಅನುಸಾರವಾಗಿ ಹವಿಸ್ಸುಗಳನ್ನು ಕೊಡ್ತಾ ನಾಗದೇವರಿಗೂ ಮತ್ತು ಅಮ್ಮನವರಿಗೂ ಸಮರ್ಪಣೆ ಮಾಡಿದ್ದು. ಈ ಒಂದು 21 ದಿನಗಳ ಅಹೋರಾತ್ರಿ ಅನುಷ್ಠಾನದಲ್ಲಿ ಅಪ್ಪಾಜಿಯವರು ನಿರಂತರ ಯಾವುದೇ ರೀತಿಯ ಪ್ರಸಾದವಿಲ್ಲದೆ ನಿರಾಹಾರವಾಗಿ ಅನುಷ್ಠಾನವನ್ನು ಸಂಪೂರ್ಣ ಮಾಡಿಕೊಂಡಿದ್ದು. ಈ ಒಂದು ಅನುಷ್ಠಾನವನ್ನು ಆಷಾಢ ಮಾಸದ ಹುಣ್ಣಿಮೆಯಿಂದ ಹಿಡ್ಕೊಂಡು ಶ್ರಾವಣ ಮಾಸದ ಷಷ್ಠಿಯ ಶುದ್ಧ ಷಷ್ಠಿಯ ದಿನ ಪರಿಪೂರ್ಣವನ್ನು ಗೊಳಿಸಿದ್ದೇವೆ, ಅಂದರೆ ಸಂಪೂರ್ಣಗೊಳಿಸಿದ್ದೇವೆ. ಈ ಒಂದು ನಾಗದೇವರ ಮತ್ತು ಮೂಲ ದುರ್ಗೆಯ ಅನುಷ್ಠಾನದಲ್ಲಿ ನಿತ್ಯವೂ ರಾತ್ರಿ ನಡೆದಂತಹ ಜಪದ ಸಂಪೂರ್ಣ ಫಲವನ್ನು, ಸಂಪೂರ್ಣ ಅನುಷ್ಠಾನದ ಫಲವನ್ನು ಅಪ್ಪಾಜಿಯವರು ಮೂಲ ದುರ್ಗಾ ಪರಮೇಶ್ವರಿ ಅಮ್ಮನವರಿಗೂ ಮೂಲ ನಾಗದೇವರಿಗೂ ಸಹಿತ ಸಮರ್ಪಣೆ ಮಾಡಿದ್ದಾರೆ. ಇದರಿಂದ ಅಪ್ಪಾಜಿಯವರು ಮತ್ತೆ ಮಾಡಿದಂತಹ ಅನುಷ್ಠಾನದ ಸೇವೆಯಲ್ಲಿ ಅಪ್ಪಾಜಿಯವರು ಅಮ್ಮನವರ ಸಂಪೂರ್ಣ ಕೃಪಾ ಆಶೀರ್ವಾದವನ್ನು ಸಹಿತ ಪಡೆದುಕೊಂಡಿದ್ದು, ಅದರ ವಿಶೇಷ ಫಲವನ್ನು ಸಹಿತ ಪಡೆದುಕೊಂಡಿದ್ದಾರೆ. ವಿಶೇಷ ಶಕ್ತಿಯನ್ನು ಸಹಿತ ಅಪ್ಪಾಜಿಯವರು ಅಮ್ಮನವರ ಮುಖಾಂತರ ಪಡೆದುಕೊಂಡಿದ್ದಾರೆ, ಅನುಷ್ಠಾನದ ಮುಖಾಂತರ. ಅದೇ ರೀತಿ ಸಹಿತ ನಾಗದೇವರ ಮುಖಾಂತರವೂ ಸಹಿತ ಆ ಅನುಷ್ಠಾನದ ಫಲವಾಗಿ, ಜಪದ ಫಲವಾಗಿ ನಾಗದೇವರಿಂದಲೂ ಸಹಿತ ವಿಶೇಷವಾದ ಆಶೀರ್ವಾದ ಮತ್ತು ಫಲವನ್ನು ಪಡೆದುಕೊಂಡಿದ್ದಾರೆ. ಈ ಆಶೀರ್ವಾದ ದೇವಿಯ ಮತ್ತು ನಾಗದೇವರ ಸಂಪೂರ್ಣ ಆಶೀರ್ವಾದದ ಫಲವು ಅಪ್ಪಾಜಿಯವರ ಕಡೆಯಿಂದ ಇಡೀ ಮಕ್ಕಳಿಗೆ, ಅಂದರೆ ಸಾನ್ನಿಧ್ಯಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತರೊಂದಕ್ಕೂ, ಮಕ್ಕಳಿಗೂ ಮತ್ತು ಇಡೀ ಸನಾತನ ಧರ್ಮಕ್ಕೂ ಸಹಿತ ಒಳಿತಾಗಲಿ ಅಂತ ಹೇಳಿ ಅಪ್ಪಾಜಿಯವರು ಒಂದು ಅನುಷ್ಠಾನದ ಮುಖಾಂತರ ಈ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದಾರೆ. ಈ ಒಂದು ಅನುಷ್ಠಾನದಲ್ಲಿ ವಿಶೇಷವಾದ ರೀತಿಯಲ್ಲಿ ಅಂತಂದರೆ ಅಮ್ಮನವರಿಗೆ ನಿತ್ಯ ಜಪ, ನಾಗದೇವರಿಗೆ ನಿತ್ಯ ಜಪ, ಅದೇ ರೀತಿ ಆ ಜಪಕ್ಕೆ ಅನುಸಾರವಾಗಿ ನಿತ್ಯ ಅಗ್ನಿಕ್ರಿಯೆ.
ಅಂದರೆ ತುಪ್ಪದಿಂದ ಆಹುತಿಯನ್ನು ಕೊಡ್ತಾ ನಿತ್ಯವೂ 900 ಆಹುತಿಗಳನ್ನು ಅಗ್ನಿಗೆ ಕೊಟ್ಟಿದ್ದಾರೆ ಅಪ್ಪಾಜಿಯವರು. ಇದರ ಸಂಪೂರ್ಣ ಫಲವೂ ಸಹಿತ ದೇವಿಗೆ ಆತ್ಮತೃಪ್ತಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ನಾಗದೇವರಿಗೂ ಸಹಿತ ಆತ್ಮತೃಪ್ತಿಯ ಸೇವೆಯನ್ನು ಮಾಡಿದ್ದಾರೆ. ಈ ಒಂದು ಸೇವೆಯಿಂದ ಸಂಪ್ರೀತರಾದಂತಹ ದುರ್ಗಾದೇವಿಯು ಮತ್ತು ನಾಗದೇವರು ಅಪ್ಪಾಜಿಯವರಿಗೆ ಮತ್ತು ವಿಶೇಷವಾದ ಆ ಮೂಲ ದುರ್ಗಾ ಕ್ಷೇತ್ರಕ್ಕೆ ವಿಶೇಷವಾದ ರೀತಿಯಲ್ಲಿ ರಕ್ಷಣೆಯನ್ನು ಕೊಟ್ಟು ಅಪ್ಪಾಜಿಯವರಿಗೆ ಬಲವನ್ನು ಕೊಟ್ಟು ಮಕ್ಕಳ ಉದ್ಧಾರ ಮಾಡೋದಕ್ಕೆ ಇನ್ನೂ ಯಥೇಚ್ಛವಾಗಿ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಪ್ಪಾಜಿಯವರಿಗೆ ಆ ಮೂಲದುರ್ಗಿ ಅಮ್ಮನವರು ಮತ್ತು ನಾಗದೇವರು. ಅದರಲ್ಲೂ ಅಪ್ಪಾಜಿಯವರು ಸಹಿತ ಎಲ್ಲ ಈ ಒಂದು ಅನುಷ್ಠಾನದ ಫಲವನ್ನು ಆ ದೇವರಿಗೆ ಹೇಗೆ ಸಮರ್ಪಣೆ ಮಾಡಿದರೋ ಅದೇ ರೀತಿ ಇಡೀ ಮನುಕುಲಕ್ಕೂ ಸಹಿತ ಅಪ್ಪಾಜಿಯವರು ಈ ಒಂದು ಶಕ್ತಿಯನ್ನು ಸಮರ್ಪಣೆ ಮಾಡಲಿದ್ದಾರೆ. ಇದರ ಸಂಪೂರ್ಣ ಫಲವನ್ನು ಅಪ್ಪಾಜಿಯವರು ನಾಗದೇವರಿಗೂ ಮತ್ತು ಅಮ್ಮನವರಿಗೂ ಸಮರ್ಪಣೆ ಮಾಡಿದ್ದಾರೆ. ಅದರ ಸಂಪೂರ್ಣ ಆಶೀರ್ವಾದವನ್ನು ಸಹಿತ ಅಪ್ಪಾಜಿಯವರು ಆ ಒಂದು ಮಕ್ಕಳಿಗೋಸ್ಕರನೇ ಸಮರ್ಪಣೆ ಮಾಡ್ತಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದು ಸಹಿತ ಮನುಕುಲದ ಉದ್ಧಾರಕ್ಕಾಗಿ ಜನ್ಮ ತಾಳಿದಂಥ ಶಕ್ತಿ ಇದು. ಹಾಗಾಗಿ ಮನುಕುಲದ ಉದ್ಧಾರಕ್ಕೆ ಅಪ್ಪಾಜಿಯವರು ಅಹೋರಾತ್ರಿ ಮಾಡಿದಂಥ ಜಪದ ಸಂಪೂರ್ಣ ಫಲವನ್ನು ಸಹಿತ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಜಯವಾಗಲಿ, ಎಲ್ಲರ ಆಯುರ ಆರೋಗ್ಯದಲ್ಲಿ ಯಶಸ್ಸಾಗಲಿ, ಎಲ್ಲರ ಸಾಂಸಾರಿಕ ವೃತ್ತಿ ಜೀವನದಲ್ಲಿ, ಆರ್ಥಿಕ ಜೀವನದಲ್ಲಿ, ಇಡೀ ಅವರ ವ್ಯವಸ್ಥೆಯಲ್ಲೂ ಸಹಿತ ಅಭಿವೃದ್ಧಿಯಾಗಲಿ ಅಂತೇಳಿ ಅಪ್ಪಾಜಿಯವರು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳಿತಾಗಲಿ. ಜೈ ಮೂಲದುರ್ಗ, ಜೈ ಮೂಲ ನಾಗದೇವತೆ.